ಅಸಂಘಟಿತ ವರ್ಗಗಳ ಕಾರ್ಮಿಕರಿಗೆ ಸ್ಮಾರ್ಟ್ ಕಾರ್ಡ್ ವಿತರಣೆಗಾಗಿ ಉತ್ತರಕನ್ನಡ ಜಿಲ್ಲೆಗೆ ಆಗಮಿಸಿದ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರ ವಿರುದ್ಧ ಹೇಳಿಕೆ ನೀಡಿದ ಶಾಸಕ ದಿನಕರ್ ಶೆಟ್ಟಿ ಅವರಿಗೆ ಬಾಯಿ ಚಪಲ ಜಾಸ್ತಿ ಎಂದು ಕಾಂಗ್ರೆಸ್ ಮುಖಂಡ ಮಂಜುನಾಥ್ ಎಲ್ ನಾಯ್ಕ್ ವ್ಯಂಗ್ಯ ಮಾಡಿದ್ದಾರೆ.
ಈ ಬಗ್ಗೆ ಕೆನರಾ ಪ್ಲಸ್ ವಾಹಿನಿಗೆ ಹೇಳಿಕೆ ನೀಡಿದ ಕಾಂಗ್ರೆಸ್ ಮುಖಂಡ ಮಂಜುನಾಥ್ ಎಲ್ ನಾಯ್ಕ್ ಅವರು, ಇತ್ತೀಚೆಗೆ ಕಾರ್ಮಿಕ ಸಚಿವರಾದ ಸಂತೋಷ್ ಲಾಡ್ ಅವರು ಉತ್ತರ ಕನ್ನಡ ಜಿಲ್ಲೆಯ ಅಸಂಘಟಿತ ವರ್ಗಗಳ ಕಾರ್ಮಿಕರಿಗೆ ಸ್ಮಾರ್ಟ್ ಕಾರ್ಡ್ ವಿತರಣೆ ಹಾಗೂ ಈ ಕುರಿತು ಅರಿವು ಮೂಡಿಸುವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಜನಮೆಚ್ಚುಗೆಗೆ ಪಾತ್ರರಾಗಿದ್ದರು. ಇದನ್ನು ಸಹಿಸದ ಶಾಸಕ ದಿನಕರ್ ಶೆಟ್ಟಿಯವರು ಸಂತೋಷ್ ಲಾಡ್ ಸುಳ್ಳಿನ ಸರ್ದಾರ ಎಂಬ ಹೇಳಿಕೆಯನ್ನು ನೀಡಿ ತಮ್ಮ ನಾಲಿಗೆ ಮತ್ತು ಮೆದುಳಿಗೆ ಸಂಬಂಧವಿಲ್ಲ ಎಂಬುದನ್ನು ದೃಢಪಡಿಸಿದ್ದಾರೆ.
ಮತ್ತು ಮಿನಿಸ್ಟರ್ ಇಡೀ ಜಗತ್ತಿನಲ್ಲೇ ತಾನು ಶ್ರೇಷ್ಠ ಮಂತ್ರಿ ಅಂದ್ಕೊಂಡು ಹೇಳ್ತಾರೆ, ಸುಳ್ಳಿನ ಸರ್ದಾರ.
ಕಾರ್ಮಿಕ ಸಚಿವರು.
ಅಧಿವೇಶನದಲ್ಲೇ ಸುಳ್ಳು ಮಾತಾಡಿದ್ರು. ಅಧಿವೇಶನದಲ್ಲೇ ನನ್ನ ಎದುರಿಗೆ ನಾನು ಕೇಳಿದ ಪ್ರಶ್ನೆಗೆ ಸುಳ್ಳು ಹೇಳಿದ್ರು. ಈ ಸರಿ ತಗೊಳ್ಬೇಕು ಮಾತಾಡೋದು.
ಸಂತೋಷ್ ಲಾಡ್ ಅವರು ಕಾರ್ಮಿಕ ಸಚಿವರಾಗಿ ಜಾರಿಗೆ ತಂದಿರುವ ಅದೆಷ್ಟೋ ಯೋಜನೆಗಳು ಇಡೀ ದೇಶಕ್ಕೆ ರೋಲ್ ಮಾಡೆಲ್ ಆಗಿದೆ. ನೊಂದವರ ಪಾಲಿಗೆ ಇವರೊಬ್ಬ ಭರವಸೆ. ಕಾಶ್ಮೀರದಲ್ಲಿ ಸಿಲುಕಿರುವ ಪ್ರತಿಯೊಬ್ಬ ಕನ್ನಡಿಗರಿಗೆ ಖುದ್ದಾಗಿ ಮಾತನಾಡಿ ಕ್ಷೇಮ ವಿಚಾರಿಸಿ ಅವರನ್ನು ಸುರಕ್ಷಿತ ತಾಯ್ನಾಡಿಗೆ ಬರುವಂತೆ ಮಾಡಿದ್ದಾರೆ. ಭಯೋತ್ಪಾದಕ ದಾಳಿಯಲ್ಲಿ ಸಂತ್ರಸ್ತ ಕನ್ನಡಿಗರ ರಕ್ಷಣೆ ಹೊತ್ತು ಅವಿರತವಾಗಿ ಶ್ರಮಿಸಿದ್ದಾರೆ. ಸುಮಾರು 1 ಕೋಟಿ 70 ಲಕ್ಷ ರೂಪಾಯಿಗಳ ತಮ್ಮ ಸ್ವಂತ ಹಣವನ್ನ ವಿನಿಯೋಗಿಸಿ ಅವರನ್ನು ತಾಯ್ನಾಡಿಗೆ ಮರಳುವಂತೆ ಮಾಡಿದ್ದಾರೆ. ಇದು ಕರ್ನಾಟಕದ ಮಟ್ಟಿಗೆ ಒಂದು ದೊಡ್ಡ ಮಾನವೀಯ ಹೆಜ್ಜೆ. ಬದ್ರಿನಾಥ ಕೇದಾರದಲ್ಲಿ ನಡೆದಂತ ದುರಂತದಲ್ಲಿ 13 ದಿನಗಳ ಕಾರ್ಯಾಚರಣೆ ನಡೆಸಿ ನೆರವಿಗೆ ನಿಂತಿದ್ರು. ರೈಲು ದುರಂತದಲ್ಲಿ ನೂರಾರು ಸಾವುಗಳ ಸಂದರ್ಭದಲ್ಲಿ ರಕ್ಷಣಾ ಕಾರ್ಯಕ್ಕೆ ನೆರವಾಗಿದ್ರು. ಇವರು ಸ್ಥಾಪಿಸಿದ ಸಂತೋಷ್ ಲಾಡ್ ಪ್ರತಿಷ್ಠಾನವು ಗ್ರಾಮೀಣ ಸಮುದಾಯಗಳಿಗೆ ಅಗತ್ಯ ಸೌಲಭ್ಯಗಳು, ವೃತ್ತಿಪರ ತರಬೇತಿ ಮತ್ತು ಸುಸ್ಥಿರ ಅಭಿವೃದ್ಧಿ ಪರಿಹಾರಗಳೊಂದಿಗೆ ಸಬಲೀಕರಣಗೊಳಿಸುವ ಮೂಲಕ ತಳಮಟ್ಟದಲ್ಲಿ ಸಮಗ್ರ ಬೆಳವಣಿಗೆ ಮತ್ತು ಸಮೃದ್ಧಿಗೆ ಕೊಡುಗೆ ನೀಡುತ್ತಿದೆ. ಸಂತೋಷ್ ಲಾಡ್ ಅವರು ಪ್ರಧಾನಿ ನರೇಂದ್ರ ಮೋದಿ ಹಾಗೂ ಗೃಹ ಸಚಿವ ಅಮಿತ್ ಶಾ ಅವರ ನಿಲುವು ನಡೆಗಳನ್ನು ಸೈದ್ಧಾಂತಿಕವಾಗಿ, ತಾರ್ಕಿಕವಾಗಿ, ತೀಕ್ಷ್ಣ ಶಬ್ದಗಳಲ್ಲಿ ಟೀಕೆಗೆ ಒಳಪಡಿಸಿದ್ದಾರೆ ಮತ್ತು ಈಗಲೂ ಟೀಕಿಸುತ್ತಿದ್ದಾರೆ. ಇದರಿಂದ ಸಂತೋಷ್ ಲಾಡ್ ಅವರ ಜನಪ್ರಿಯತೆ ದಿನಕ್ಕೆ ಹೆಚ್ಚುತ್ತಿದೆ. ನಮ್ಮ ಜಿಲ್ಲೆಗೆ ಬಂದಾಗಲೂ ಅವರಿಗೆ ಜಿಲ್ಲೆಯ ಜನರು ತೋರಿದ ಪ್ರೀತಿ ವಿಶ್ವಾಸವನ್ನ ಕಂಡು ಸಹಿಸಲಾಗದ ಶಾಸಕ ದಿನಕರ್ ಶೆಟ್ಟಿಯವರು ಇಲ್ಲಸಲ್ಲದ ಹೇಳಿಕೆಯನ್ನ ನೀಡಿ ತಾನೊಬ್ಬ ಪ್ರಬುದ್ಧತೆ ಇಲ್ಲದ ಶಾಸಕ ಎಂದು ತೋರಿಸಿಕೊಂಡಿದ್ದಾರೆ. ತಮ್ಮ ಹೇಳಿಕೆಯಲ್ಲಿ ಶಾಸಕ ದಿನಕರ್ ಶೆಟ್ಟಿಯವರು ಸಂತೋಷ್ ಲಾಡ್ ಸುಳ್ಳಿನ ಸರ್ದಾರ, ಅಧಿವೇಶನದಲ್ಲಿಯೇ ಸುಳ್ಳು ಹೇಳುತ್ತಾರೆ, ನನ್ನ ಪ್ರಶ್ನೆಗೆ ಸುಳ್ಳು ಹೇಳಿದ್ದಾರೆ ಎನ್ನುವ ಇವರು ಏನು ಸುಳ್ಳು ಹೇಳಿದ್ದಾರೆ ಎಂಬುದರ ಬಗ್ಗೆ ಮಾತನಾಡದೆ ತಮಗೆ ಪ್ರಬುದ್ಧತೆ ಇಲ್ಲ ಎಂಬುದನ್ನು ತೋರಿಸಿಕೊಂಡಿದ್ದಾರೆ. ಶಾಸಕ ದಿನಕರ್ ಶೆಟ್ಟರ ಪಕ್ಷದ ರಾಜ್ಯಾಧ್ಯಕ್ಷರೇ ಸಂತೋಷ್ ಲಾಡ್ ಅವರು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಯಾಗುವ ಸಾಮರ್ಥ್ಯ ಇದ್ದವರು ಎಂದು ಹೊಗಳಿದ್ದಾರೆ. ದೇಶದಲ್ಲಿ ಕನ್ನಡಿಗರು ಎಲ್ಲೇ ಅದು ಯಾವುದೇ ಸಮಸ್ಯೆಯಲ್ಲಿ ಸಿಲುಕಿದ್ದರೂ ಅವರನ್ನು ರಕ್ಷಿಸುವ ಕೆಲಸದ ರೂವಾರಿ ಹೃದಯವಂತ ಸಂತೋಷ್ ಲಾಡ್ ಅವರು ಮಾಡಿದ್ದಾರೆ. ಬ್ರಿಟನ್ನಲ್ಲಿ ಜಗತ್ತನ್ನೇ ಕನ್ವಿನ್ಸ್ ಮಾಡುವಂತ ಮಾತನಾಡಿ ನಮ್ಮ ಕರ್ನಾಟಕದ ಹಿರಿಮೆಯನ್ನ ಹೆಚ್ಚಿಸಿದವರು. ಇಂತಹ ಒಂದೇ ಒಂದು ಸಾಮಾಜಿಕ ಕೆಲಸವನ್ನ ಮಾಡದ ಶಾಸಕ ದಿನಕರ್ ಶೆಟ್ಟಿಯವರು ಸಚಿವರಾದ ಸಂತೋಷ್ ಲಾಡ್ ಅವರನ್ನು ಟೀಕಿಸುವ ಭರದಲ್ಲಿ ತಮ್ಮ ಮಾನಸಿಕ ಸ್ಥಿರತೆಯನ್ನ ಕಳೆದುಕೊಂಡಂತೆ ವರ್ತಿಸಿದ್ದಾರೆ ಎಂದು ಮಂಜುನಾಥ್ ಎಲ್ ನಾಯ್ಕ್ ಅವರು ಟೀಕಿಸಿದ್ದಾರೆ. Canara plus news, Kumta.